ಬೆಂಗಳೂರು ಇದರಲ್ಲಿ ಏನು ಡಿವಿಷನಲ್ ಕಮಿಷನರ್ ಆಗಿದ್ದೆ ನಾನು. ಒಂದು ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಅವರು ಉಡುಪಿನವಳೊಬ್ಳು ನನ್ನ ಹತ್ರ ಬಂದು ಹತ್ಕೊಂಡ್ಲು. ನನ್ನ ಗಂಡ ಮೂರು ವರ್ಷ ಆಯ್ತು ಸರ್ ಸತ್ತು, ಮೂರು ವರ್ಷದಿಂದ ಮೈಸೂರಿಗೆ ಅಲಿತಾ ಇದ್ದೀನಿ. ಉಡುಪಿ ಮೈಸೂರಿಗೆ ಬರುತ್ತೆ, ಮೈಸೂರು ಡಿವಿಷನ್ಗೆ. ಅಲ್ಲಿ ಅಲ್ದು ಸಾಕಾಯ್ತು ಸರ್, ನನಗೆ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ಯಾಕೆಂದ್ರೆ ಅಲ್ಲಿ ಏನೋ ವೇಕೆನ್ಸಿ ಇಲ್ಲ ಅಂತ ಹೇಳಿ. ಯಾರೋ ಹೇಳಿದ್ರು ಇಲ್ಲಿಗೆ ಬಂದರೆ ಕೊಡ್ತೀರಿ ಅಂತ ಹೇಳಿ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಸರ್, ಇಲ್ಲಿಗೆ ಫೈಲ್ ಬಂದಿದೆ ಸರ್. ಆಯ್ತಾಯ್ತು, ನಿನ್ಗೆ ಎಲ್ಲಿಗೆ ಬೇಕಮ್ಮ ಅಂದೆ. ಸಾಗರ ಕೊಟ್ಬಿಡಿ ಸರ್, ಹತ್ರ ಆಗುತ್ತೆ. ಆಯ್ತು ಹೋಗಿ ಕೊಡ್ತೀನಿ ಅಂದ್ಬಿಟ್ಟು ಮೊದಲು ಆರ್ಡ್ರ್ ಇಶ್ಯೂ ಮಾಡಿಬಿಟ್ಟು ಕೊಟ್ಬಿಡು ಅಂತ ಕೊಡಿಸ್ದೆ. ಸಾಗರ್ಗೂ ಹಾಕ್ಬಿಟ್ವಿ. ಹಾಕಿದ್ಮೇಲೆ ತಿರುಗಿ ಬಂದು ನನ್ನ ಹತ್ರ ಅಳ್ತಾವಳವಳು. ಏ ಯಾಕಮ್ಮ ಕೊಟ್ಟಿದ್ದೀನಲ್ಲ ಅಂದೆ. ಇಲ್ಲ ಸ್ವಾಮಿ, ಮೂರು ವರ್ಷ ತಿರುಗಿದ್ದೆ ನಾನು, ನನ್ನ ಕೆಲಸ ಆಗಿರಲಿಲ್ಲ, ಈಗ ಅರ್ಧ ಗಂಟೆಲಿ ನೀವು ಆರ್ಡ್ರ್ ಕೊಟ್ರಿ, ಅದಕ್ಕೆ ಈ ಸಂತೋಷಕ್ಕೆ ನನಗೆ ಇದು ಆನಂದ ಬಾಷ್ಪ ಸರ್, ತಡೆಯೋಕ್ಕಾಗಲಿಲ್ಲ, ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನನಗೆ ಆಶೀರ್ವಾದ ಮಾಡೋರು ಹೋದ್ರು. ನೋಡಿ, ಇಂಥವು ಲೆಕ್ಕವಿಲ್ಲದಷ್ಟು ಕೇಸ್ ಮಾಡಿದ್ದೀವಿ.